ಚಂದ್ರಗಾವಿಯ ಶಾಲೆ ಕೊಡುವೆ ನುಡಿ ಚಂದದಿಂದಲಿ ಬಾಲೆ.
ಗೆಳತಿ,
ಅಮ್ಮ.
ಅಬ್ಬಾ, ಇಂತಹ ಆನಂದದಾಯಕವಾದಂತಹ ವರ್ತಮಾನವನ್ನು ತಂದಿರುವಂತಹ ನಿನ್ನನ್ನ ಹೀಗೇ ಬಿಡುವುದಕ್ಕುಂಟೆ?
ಹ್ಮ್ ಹ್ಮ್ ಇಲ್ಲ, ಏನು ಮಾಡ್ತೀರಿ ಅಂತ ಗೊತ್ತಾಗೋದಿಲ್ಲ.
ಖಂಡಿತವಾಗಿಯೂ ಮತ್ತೇನೂ ಅಲ್ಲ, ಚಂದ್ರಗಾವಿಯ ಶಾಲೆ
ಹ್ಮ್ ಅಯ್ಯೋ, ಅದೆಲ್ಲ ನಿಮ್ಮಂತವ್ರು ಉಡುವುದಮ್ಮ.
ಇರ್ಲಿ, ಏನಂತೆ?
ಹ್ಮ್
ಇಂತಹ ಹರುಷವಾದಂತಹ ವರ್ತಮಾನವನ್ನು ತಂದಿರುವಂತಹ ನಿನ್ನ ಮನಸ್ಸಿಗೂ ಹರುಷವಾಗಬೇಕು ಎನ್ನುವ ಕಾರಣದಿಂದ ನನ್ನಂಥವರು ಉಡುವಂತಹ ಸೀರೆಯೇ ಆಗಿದ್ದರೂ ನಿನಗಾಗಿ ಕೊಡುತ್ತಾ ಇದ್ದೇನೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ನಿಮ್ಮ ಸಂತೋಷವೇ ನನ್ನ ಸಂತೋಷ ಅಮ್ಮ.
ಆಮೇಲೆ ಒಂದುಂಟೆ, ಬಾಳೆ ಎಲೆಯನ್ನು ತರುವ ಹೊತ್ತಿನಲ್ಲಿ ಒಂದನ್ನು ತರಬಾರದು, ಜೊತೆಗೆ ಇನ್ನೊಂದು ಇರಬೇಕು ಅಂತ ಹೇಳ್ತಾರೆ ಅಲ್ವೇ?
ಏನು? ಹ್ಮ್ ಕ್ರಮ ಪದ್ಧತಿ ಉಂಟು, ಹೌದು. ಹ್ಮ್
ಕೇವಲ ವಸನವನ್ನ ಕೊಟ್ಟ ಮಾತ್ರಕ್ಕೆ ನಿನಗೆ ಸಮಾಧಾನವಾದೀತು, ಆದರೂ ನನ್ನ ಮನಸ್ಸಿಗೆ ಸಮಾಧಾನವಾಗಬೇಕು ತಾನೆ.
ಹ್ಮ್ ಹ್ಮ್ ಹಾ ಆಹಾ, ಏನು
ಹಾಗಾಗಿ ಹತ್ತ ಕಡಗವನ್ನು ಕೊಡ್ತಾ ಇದ್ದೇನೆ.
ಅಮ್ಮ?
ಆ
ಪಟ್ಟೆಯ ಪೀತಾಂಬರವನ್ನ ಕೊಟ್ಟ ಮಾತ್ರಕ್ಕೆ ಹಸ್ತ ಕಡಗ ಇಲ್ಲದೆ ಹೋದರೆ ಅಲಂಕಾರಕ್ಕೆ ಕೊರತೆ ಎಂಬುದು ನಿಮ್ಮ ಭಾವನೆ.
ಹ ಆ ಅಲ್ವೇ?
ನಿಮ್ಮ ಮನಸ್ಸಿಗೆ ನೋವು ನಾನು ಖಂಡಿತ ಮಾಡಲಾರೆ ತಾಯಿ.
ಆದರೆ ಇಷ್ಟನ್ನೆಲ್ಲ ಕೊಡ್ತಾ ಇದ್ದೇನೆ ಯಾಕೆ?
ಹ್ಮ್ ಯಾಕೆ?
ನನ್ನವರು ಬರ್ತಾ ಇದ್ದಾರೆ ಎನ್ನುವ ವರ್ತಮಾನವನ್ನ ತಂದೆಯಲ್ಲ.
ಹೌದು,
ಹೇಗಿದ್ದಾರೆ ಅವರು ಅಂದ್ರೆ ನಾನು ನೋಡಿ ಕೆಲವಾರು ವರ್ಷಗಳಾಯಿತು, ಈಗ ಹೇಗಿದ್ದಾರೆ, ಇಲ್ಲಿ ಬರ್ತಾ ಇದ್ದಾರೆ ಹಾಗಿದ್ದಾರೆ ಹೇಳಿ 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 ಏನು?
ಹೌದಪ್ಪ. ಅಮ್ಮ ಅಮ್ಮ, ಖಂಡಿತವಾಗಿ ಇಲ್ಲಿ ಬರ್ತಾರೆ.
ಹಾ, ಯಾಕೆ ಏನಾಯ್ತೆ?
ಆದ್ರೆ ಏನು ಮಾಡೋಣ, ಹರುಷ ಕೊಡುವುದೇನು?
ತಾಯ ಕೇಳಲು ಗುಣನ ಜಾಯೆಯಂದರಿಯದೆ, ತಾಯ ಕೇಳಲು ಗುಣನ ಜಾಯೆಯಂದರಿಯದೆ,
ಆಯ ತಪ್ಪೇತು ಮುಂದು ಪಾಯ ಏನಿದಕ್ಕೆ.
ಆಯ ತಪ್ಪಿತು ಮುಂದು ಪಾಯ ಏನಿದಗೆ.
ಚಿತ್ರಾಂಗದೆಯ ನಿನ್ನ ಪುತ್ರವಾಜಿಯ ಕಟ್ಟಿ
ಮಂತ್ರಿಗೋರೆದಹರ ನೇತ್ರ ಕೋಪದಲ್ಲಿ ಮಂತ್ರಿ
ಮಂತ್ರಿಗೊರೆದ ಹರ ನೇತ್ರ ಕೋಪದಲ್ಲಿ.
ತಾಯಗೆ ಬಲು ಗುಣನ ಜಾಯೆಯಲ್ದರಿಯದೆ
ಸಂತೋಷ ಪಡುವುದು ಸಹಜವೇ, ಸ್ವಾಭಾವಿಕವೇ.
ಹಾ, ಏನಾಯ್ತು?
ಆದ್ರೆ ಏನು ಮಾಡೋಣ ಹೇಳಿ, ಸ್ವಲ್ಪ ಮಟ್ಟಿಗೆ ಆತಂಕ ಉಂಟಾಗ್ತಾ ಇದೆ.
ಏನಾಯ್ತು? ಆತಂಕ ಯಾಕೆ?
ಹಾ, ಮತ್ತೇನು ಅಲ್ಲ, ನಿಮ್ಮ ಮಗನಾಗಿರುವಂತಹ ಬಬ್ರುವಾಹನ, ಈ ಮಣಿಪುರದ ದೊರೆಯಾಗಿರುವಂತಹ ಯುವರಾಜ ಮಾಡಿದಂತಹ ಒಂದು ಕೆಲಸ ಮಾತ್ರ.
ಹಾ ಹಾ ಹಾ, ನನ್ನ ಮಗ ಬಬ್ರುವಾಹನ ಏನು ಮಾಡಿದ್ದಾನೆ?
ಹಾ, ಬರುವಂತಹ ತುರಗದ ಹಣೆಯಲ್ಲಿರುವಂತಹ ಲೇಖನವನ್ನ ಓದಿ ಕುದುರೆಯನ್ನು ಕಟ್ಟಿ ಒಂದೇ ಸಮನೆ ಕೋಪದಿಂದ ಕುದಿದು ಯುದ್ಧಕ್ಕೆ ಹೋಗ್ತೇನೆ ಅಂತ ಅಣಿಯಾಗಿದ್ದಾನಮ್ಮ.
ಹಾ ಹಾ, ಯುದ್ಧ ಕಣಿಯಾಗಿದ್ದಾನೆ ನನ್ನ ಮಗ.
ಹೌದಮ್ಮ. ಹಾ,
ಅಯ್ಯೋ,
ಪುತ್ರನನು ಕೋಪದಲ್ಲಿ ಬೈಯುತ್ತ ಸಿಂಗರಿಸಿ ಉರಗೇಂದ್ರ ನಂದನೆ.
ಅಂಗಜನ ಮದದಾನೆ ಎಂದದಿ.
ಅಂಗಜನ ಮದದಾನೆಯಲ್ದದಿ ಅಂಗನೆಯರೊಡಗೂಡಿ ಬಂದಳು ಮಗನ ಬಳಿಗಾಗಿ. ನಾರಿ ಚಿತ್ರಾಂಗದೆ ಬಂಧಳ ರುಷದಿಂದ. ನಾರಿ ಚಿತ್ರಾಂಗದೆ ಬಂದಳ ರುಷದಿಂದ ಸಾರಸ ನೇತ್ರಯು ತನ್ನ ಪುರುಷನ ಹೊಗಳುತ್ತ. ಸಾರಸ ನೇತ್ರಯು ತನ್ನ ಪುರುಷನ ಹೊಗಳುತ್ತ. ತಾದಿಂ ತಾಂ ತೈತಾಂ ತದಿಂ ತಾಂ ತೈತಾಂ ತದಿಂ ತಾಂ ತೈತಾಂ ತ ಅಂದಣವಿಳಿದು ಇತ್ತತ್ವದಿನತ ಅಂದಣವಿಳಿದು ತಾಯಿಗೊಂದಿಸೆ ಬಬ್ರುವಾಹನ, ಅಂದಣವಿಳಿದು ತಾಯಿಗೊಂದಿಸೆ ಬಬ್ರುವಾಹನ.
ಅಮ್ಮ, ವಂದಿಸಿಕೊಂಡಿದ್ದೇನೆ.
ಪುತ್ರನನು ಕೋಪದಲ್ಲಿ ಬೈಯುತ್ತ
ಯಾವುದೇ ಸಂದರ್ಭದಲ್ಲಿ ನನ್ನ ಅಮ್ಮನ ಬಳಿಗೆ ಬಂದಾಗ ಬಂದೇ ಮಗನೇ ಎಂಬುದಾಗಿ ನನ್ನ ಅಪ್ಪಿ ಮುದ್ದಾಡುವವಳು.
ಆ ಹಾ ನೀವೆಷ್ಟು ತಡವಾಗಿ ಬಂದರೆ ಮತ್ತೆ ಎಂತ ಮಾಡೋದು?
ನಾನು ಬರುವುದೇ ತಡವಾಗಿ ಹೋಯಿತು. ಏನ್ ಮಾಡೋಣ, ನನ್ನ ನಿರೀಕ್ಷೆಯಲ್ಲಿ ನನ್ನ ಅಮ್ಮ ಬರುವುದಕ್ಕೆ ಸ್ವಲ್ಪ ತಡವಾಗಿರಬಹುದು ಅಂತ ಎನಿಸಿದ್ದೆ.
ಆ ಹಾ ಅಲ್ವಾ?
ಇಷ್ಟು ಬೇಗನೆ ಮುಗಿಸಿ ನನ್ನಲ್ಲಿ ಓಡಿ ಬರ್ತಾಳೆ ನಾನು ಎನಿಸ್ಕೊಂಡೇ ಇರಲಿಲ್ಲ.
ಓಹೋ.
ಹಾಗಾಗಿ ನನಗೆ ತಡವಾಗಿ ಹೋಯಿತು. ಇದು ಸಿಟ್ಟಿರಬಹುದೇ?
ಆ
ಇಲ್ಲ, ಹಾಗಾಗ್ಲಿಕ್ಕೆ ಸಾಧ್ಯವಿಲ್ಲ. ಅದೆಷ್ಟೋ ಸಲ ಅಮ್ಮ ಇರುವಾಗ ನಾನು ತಡವಾಗಿ ಬಂದದ್ದುಂಟು. ಹಾಗೆ ಇವತ್ತೇನು ಹೊಸತಲ್ಲ. ಏನೇ ಇರಲಿ, ತಪ್ಪು ಮಾಡುವುದು ಮಾನವನ ಸಹಜ ಗುಣ. ತಿದ್ದಿ ನಡೆಯುವುದು ಸಹ ಒಳ್ಳೆ ದೊಡ್ಡ ಗುಣ. ನಾನು ಮಾಡಿದ ತಪ್ಪು ನನ್ನ ಅಮ್ಮನಲ್ಲೇ ಕೇಳಿ ತಿಳಿತೇನಂತೆ. ಅಮ್ಮ, ನಾನು ಏನು ತಪ್ಪು ಮಾಡಿದ್ದೇನಮ್ಮ?
ಪುತ್ರನನು ಕೋಪದಲ್ಲಿ ಬೈಯುತ್ತಲೇ ಕಂದ ಮಗನೇ ಮತಿಗೆಟ್ಟು ನಡೆವರೇ, ಮಗನೇ ಮತಿಗೆಟ್ಟು ನಡೆವರೇ,
ಕುಂತಿ ಮಗನ ವಾಜಿಯ ಕಟ್ಟಿ ತಡೆವರೇ.
ಕುಂತಿ ಮಗನ ವಾಜಿಯ ಕಟ್ಟಿ ತಡೆವರೇ. ಸೊಗಸೆ ಸಿಂಹನ ಕೂಡಿ ವೃಷಭಗೆ, ಸೊಗಸೆ ಸಿಂಹನ ಕೂಡಿ ವೃಷಭಗೆ,
ಹಾಗೆ ಮಿಗುವರಿದರೆ ಬದುಕುವುದು ಹೇಗೆ?
ಹಾಗೆ ಮಿಗುವರಿದರೆ ಬದುಕುವುದ್ಯಾಗೆ ಮಗನೇ, ಮಗನೇ ನೀ ಮತಿಗೆಟ್ಟು ನಡೆವರೇ.